ಕಲಿಯುಗ ಕೆಟ್ಟಿತು, ಕರ್ಮ ಹೆಚ್ಚಾಯಿತ, ದಾನ ಧರ್ಮ ಮುಳುಗಿ ಮಣ ಪಾಲಕ ಬಂತ.
ಏ ದಾನ ಧರ್ಮ ಮುಣಗಿ ಮಣ್ಣ ಪಾಲಕ ಬಂತ.
ದಾನ ಧರ್ಮ ಮುಳುಗಿ ಮಣ್ಣ ಪಾಲಕ ಬಂತ.
ಏ ದಾನ ಧರ್ಮ ಮುಣಗಿ ಮಣ್ಣ ಪಾಲಕ ಬಂತ.
ಗೌಡ ಕುಲಕರ್ಣಿಯವರ ಹಾಕೆಲ್ಲಿ ಉಳಿತ,
ಹತ್
ಹಿರಿಯರ ಮಾತಿಗೆ ಬೆಲೆ ಇಲ್ಲದಂಗೈತ.
ಆಗ್ಯದ್ರಿ ಈಗ.
ಮನಿ ಮನಿಗೆ ಮನ್ಯರ ಕಾಲ ಬಂದಿತ್ತ, ಬಣ್ಣದ ಚವಡಿಗೆ ಸುಣ್ಣ ಹಚ್ಚುದೈತ.
ಏ ಬಣ್ಣದ ಚವಡಿಗೆ ಸುಣ್ಣ ಹಚ್ಚುದೈತ.
ಏ ಬಣ್ಣದ ಚವಡಿಗೆ ಸುಣ್ಣ ಹಚ್ಚುದೈತ.
ಏ ಬಣ್ಣದ ಚವಡಿಗೆ ಸುಣ್ಣ ಹಚ್ಚುದೈತ.
ಶೀಲವಂತರು ಸಿಂಧಿ ಸೆರೆ ಕುಡಿಯುವುದು ಕಲತ,
ಹತ್
ಲಿಂಗನೆ ಮರ್ತು ಒಯ್ದು ಗುಡ್ಡಕ್ಕಾಕ್ಯಾರ ಸ್ವಂತ.
ಹಾಕ್ಯಾರಿ ಈಗ.
ಹೊಲಸ ತಿನ್ನುವ ಮಾನವರು ಉಳದಿಲ್ಲೋ ಖಚಿತ.
ಹೌದು ಹುಲಿ, ಹೌದು
ಚಾಡಿಕಾರರ ಕೆಲಸ ಮುಂದ ವರದೀತ.
ಹೌದು ಗಂಡಸ, ಹೌದು.
ಅದರ ಗಿತ್ತಿ ನೆಲಗಿ ಒಳಗ ದೇವರ ವಸ್ತಿ ಐತ. ಗರ್ತಿ ಬಂದು ಕಾಲ ಹಿಡಿದು ದೇವರ ಕೇಳುವುದು ನಡೀತ.
ಏ ಗರ್ತಿ ಬಂದು ಕಾಲ್ ಹಿಡದು ದೇವರ ಕೇಳುವುದು ನಡೀತ.
ಗರ್ತಿ ಬಂದು ಕಾಲ ಹಿಡಿದು ದೇವರ ಕೇಳುವುದು ನಡೀತ.
ಏ ಬಂದು ಕಾಲಿಡದು ದೇವರ ಕೇಳು ನಡೀತ.
ಗರ್ತಿ
ಸೋಟ ಪಟ್ಟಿಂಗ ಜನ ಹೆಚ್ಚ ಆದೀತ.
ಹೌದ್
ಸಂಬೈತ ಮಂದಿದು ಮನೆ ಮುರುತಾಡೈತ.
ಬರೋಬ್ಬರಿ ಅದು.
ಕಾಲಿಲ್ರಿ.
ಸುಳ್ಳು ಹೇಳು ಜನರಿಗೆ ಜನ ಬೆಂಬಲೈತ.
ಹೌದು, ಅಂತವ್ರ ಕಾಲಮಾನದ ಈಗ.
ಕಾರ್ಯ ಹೇಳು ಮಂದಿಗೆ ಕಂಬಕ್ಕ ಕಟ್ಟಿ ಹೊಡಿದೈತ.
ಏ ಕರೆ ಹೇಳು ಮಂದಿಗೆ ಕಂಬಕ್ಕೆ ಕಟ್ಟಿ ಹೊಡಿದೈತ.
ಏ ಕಾರ್ಯ ಹೇಳು ಮಂದಿಗೆ ಕಂಬಕ್ಕ ಕಟ್ಟಿ ಹೊಡಿದೈತ.
ಶರಣಪ್ಪನವ್ರ, ಇದು ಮಾತಿನ ತಾತ್ಪರ್ಯ, ಪದ ತಾತ್ಪರ್ಯ ಏನಾಗ್ತದೆ ಅಂತಂದ್ರೆ,
ಹೇಳ್ರಿ, ಏನಾಗ್ತದ?
ಏನಾಕ್ಕದ್ರಿ ಸರ?
ಕಲಿಯುಗ ಕೆಟ್ಟಿತ್ತು, ಕರ್ಮ ಹೆಚ್ಚಾಯ್ತು,
ಹೌದು, ಕರ್ಮ ಹೆಚ್ಚಾಗದ್ರಿ ಈಗ.
ಧರ್ಮ ಮಳಿಗೆ ಹೋಯಿತು.
ದಾನ ಧರ್ಮ ಅನ್ನಂತದ ಪುಣ್ಯದ ಕಾಲಿಲ್ಲ.
ಅದಕ್ಕೆ ಪುಣ್ಯದ ಕಾಲ ಹ್ಯಾಂಗಂದ್ರೆ ಸಾವಿರಕ್ಕೂ ಒಬ್ಬ ಶರಣಾಗ್ಯಾನ.
ಒಬ್ಬ ಶರಣರನ್ರಿ ಸಾವಿರಕ್ಕೊಬ್ಬ.
ಅದಕ್ಕಾಗಿ ಸೂರ್ಯ ಹೊಂಡುವುದು ಸೂರ್ಯ ಮುಣುಗುವುದು ಮಾಡ್ತದ.
ಹೌದು ಹೌದು ಮಾಡ್ತದ್ರಿ.
ಸಾವಿರಕ್ಕೊಬ್ಬ ಇದ್ದ ಶರಣರು ಅವರೇ ಹಿಂಗೆ ಆದ್ರೆ ಮುಂದೆ ಎಲ್ಲಾರು ಕತ್ಲಾಗ ತಿರುಗಾಡು ಗತಿ ಬರ್ತದೆ ಅನ್ನತ್ತೀನಿ.
ಎಂತ ಪರಿಸ್ಥಿತಿ ಬರ್ತದ, ಇನ್ನ ಬರೋ ಕಾಲ ಅದ ಮುಂದ.
ಅದಕ್ಕೆ ಹೇಳ್ತಾರೆ ಅವರು, ಏನ್ ಹೇಳ್ತಾರಪ್ಪ ಅಂತಂದ್ರೆ, ಒಳ್ಳೆ ಮಂದಿ ಕಾಲು ಈಗ ದಿನಮಾನದಲ್ಲಿ ಇಲ್ಲ.
ಏನ್ ಹೇಳ್ತಾರ್ರಿ? ಇಲ್ಲ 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 ಇಲ್ಲ.
ಕರೆ ಹೇಳೋರಿಗೆ ಕಾಲಿಲ್ಲ, ಸುಳ್ಳು ಹೇಳೋರಿಗೆ ಜನ ಬಹಳ ಬೆಂಬಲ ಅತ್ತೆ.
ಸುಳ್ಳು ಹೇಳೋರ್ಗೆ, ತಗಲ ಮಾಡೋರ್ಗೆ, ತುಡುಗು ಮಾಡೋರ್ಗೆ ಅವ್ರಿಗೆ ಜನ ಬೆಂಬಲದ.
ಅದಕ್ಕ ಅದಕ್ಕೆ ಹಂತಾದು ಮಾಡಬೇಡ್ರಿ, ಸತ್ಯ ಅನ್ನುವಂಥದ್ದು ನಿತ್ಯ ಹಿಡ್ಕೊಂಡು ನಡೀರಿ ಅಂತ ಹೇಳಿ ಈ ಅಂಕಲಿ ಗ್ರಾಮದ ಸಂಘದ ಒಂದು ವಿನಂತಿ ಅದ ನಿಮಗೆ.
ಹಾ, ನೀರಾಗಿನ ಬೆಣ್ಣೆ ಸೋಸ್ ತೆಗದಂಗ ಹಿಡಂತ ಸತ್ಯ ಮಾತು ಹೇಳ್ರಿ.
ಹೌದ್ ಅನ್ರಿ ಮುಂದೆ.
ಹಾ, ಕೇಳ್ರಿ.
ಗೆಳತನ ಮಾಡವ್ರದು ಏನ ಹೇಳಲಿ ಗತ್ತ,
ಹೌದ್
ತಿರುಗ
ತಿರುಗುತ್ತಾರ ಎಳ ಇಲ್ಲ ಎಳ ಇಲ್ಲದ ಹೊತ್ತ. ರಂಡಿ ಮುಂಡೆರ ಮನೆಗೆ ಹಣಿಕೆ ಹಾಕೂತ ಮಾತನಾಡ್ತಾರ ಅವರು ಹೊಯ್ಲ ಹಾಕೂತ.
ಹೇಳ್ತಾರ
ಏ ಮಾತ ಹೇಳ್ತಾರ ಅವರು ಹೊಯ್ಲ ಹಾಕೂತ.
ಹೌದು ಹೌದು.
ಮಾತನಾಡ್ತಾರ ಅವರು ಹೊಯ್ಲ ಹಾಕೂತ.
ಅವರು ಹೊಯ್
ಏ ಮಾತ ಹೇಳ್ತಾರ ಅವರು ಹೊಯ್ಲ ಹಾಕೂತ.
ಅಂಕಲಿಗೆ ಊರಾಗ ಗುರುಮನಿ ಮೂತ.
ಹೌದು ಹೌದು.
ಹೊಸ ಹೊಸ ಕವಿಗಳು ಹುಟ್ಟುತ್ತಾವ್ರಿ ಶಿಸ್ತ.
ಹುಟ್ಟತಾವ್ರಿ.
ಚಿದಾನಂದ ಮಾಸ್ತರರ ಕವಿಗಳು ಮಾಸ್ತ. ನಾಲ್ಕು ಹುಡುಗರು ಹಾಡಿದರ ಡಂಗರ ಸಾರಿತ.
ಏ ನಾಲ್ಕು ಹುಡುಗರು ಹಾಡಿದರ ಡಂಗರ ಸಾರಿತ.
ನಾಲ್ಕು ಹುಡುಗರು ಹಾಡಿದರ ಡಂಗರ ಸಾರಿತ.
ಏ ನಾಲ್ಕು ಹುಡುಗರು ಹಾಡಿದರ ಡಂಗರ ಸಾರಿತ.